ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮಹಿಳೆಯರ ಉದ್ಯಮಶೀಲತೆ ಕುರಿತು mann ki baat ನಲ್ಲಿ ಶ್ಲಾಘನೆ, ಕಲಬುರಗಿ ರೊಟ್ಟಿಗೆ ಮೋದಿ ಭೇಷ್. ಜೂನ್ನಲ್ಲೇ ತುಂಬಿದ ಕೆಆರ್ಎಸ್ಗೆ ಇಂದು ಮುಖ್ಯಮಂತ್ರಿ ಬಾಗಿನ, 11:30ರ ಅಭಿಜಿನ್ ಮುಹೂರ್ತದಲ್ಲಿ ಪೂಜಾ ಕೈಂಕರ್ಯ. ಕೈ ಕಮಾಂಡ್ ಕೌನ್ಸೆಲಿಂಗ್, ಕಾಂಗ್ರೆಸ್ ಶಾಸಕರೊಂದಿಗೆ ಸುರ್ಜೇವಾಲಾ ಮುಖಾಮುಖಿ, 3 ದಿನ ಮೀಟಿಂಗ್. ಅರಿಶಿಣ ರಫ್ತು ಶತಕೋಟಿ ಡಾಲರ್ಗೆ ಹೆಚ್ಚಿಸುವ ಗುರಿ, 2030ರ ವೇಳೆಗೆ ಗುರಿ ಸಾಧನೆ, ಅಮಿತ್ ಶಾ ವಿಶ್ವಾಸ. ಇಂದಿನಿಂದ ವಿಂಬಲ್ಡನ್ ಪಂದ್ಯಾಟ, ಮೂರನೇ ಗ್ರ್ಯಾಂಡ್ ಸ್ಲಾಮ್ಗೆ ವೇದಿಕೆ ಸಿದ್ಧ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬಳ್ಳಾರಿ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಾನು ಮುಷ್ತಾಕ್ ಸರ್ವಾಧ್ಯಕ್ಷೆ, ಬುಕರ್ ಬಾನುಗೆ ಕನ್ನಡ ಹಬ್ಬದ ಗರಿ. ಮುಂಗಾರಿಗೆ ತಿಂಗಳು, 12 ಜಿಲ್ಲೆಯಲ್ಲಿ ಮಳೆ ಕೊರತೆ, ರಾಜ್ಯಾದ್ಯಂತ ವಾಡಿಕೆಗಿಂತ 13% ಅಧಿಕ ಮಳೆ, ಕರಾವಳಿಯಲ್ಲಿ ಹೆಚ್ಚು ವರ್ಷಧಾರೆ. ಪುರಿ ದೇವಸ್ಥಾನ ಬಳಿ ಕಾಲ್ತುಳಿತ, 3 ಸಾವು, 50 ಮಂದಿ ಗಾಯಾಳು, ಪೊಲೀಸರ ಅಮಾನತು. ರಷ್ಯಾ ರಣಭೀಕರ ವಾಯುದಾಳಿ, ಉಕ್ರೇನ್ ಮೇಲೆ ಇದುವರೆಗಿನ ಬೃಹತ್ ವೈಮಾನಿಕ ದಾಳಿ, 470 ಡ್ರೋನ್, 60 ಕ್ಷಿಪಣಿ ಬಳಕೆ. ಅಮೆರಿಕ ಓಪನ್ ಸೂಪರ್ 300 ಬ್ಯಾಡ್ಮಿಂಟನ್ ಫೈನಲ್ಗೆ ಆಯುಷ್ ತನ್ವಿ.